ಹಾಯ್ ಫ್ರೆಂಡ್ಸ್, ನಿನ್ನೆ ಬಿರಿಯಾನಿ ತರಿಸ್ಕೊಂಡು ತಿಂದಮೇಲೆ ನಾನಿವಾಗ ನೆಕ್ಸ್ಟ್ ಡೇ ಸಾಯಂಕಾಲದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಸಾಯಂಕಾಲ 6 ಗಂಟೆ ಆಯಿತು. ದೀಪ ಹಚ್ಚಿದೆ. ಆಮೇಲೆ ಸ್ವಲ್ಪ ತಲೆ ನೋವ್ತಾಯಿತ್ತು. ನಿನ್ನೆಯಿಂದನೂ ತಲೆ ನೋವ್ತಾನೆ ಐತೆ, ಅದಕ್ಕೆ ಸ್ಪೆಕ್ಸ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಹೂವು ಮುಟ್ಕೊಂಡಿದ್ದೀನಿ ನೋಡಿ ಇವತ್ತು. ಚೆನ್ನಾಗಿದ್ಯಾ ಚೆನ್ನಾಗಿದ್ಯಾ ಅಂತ ಕಮೆಂಟ್ ಮಾಡಿ. ನಾನು ಹೂವನೇ ಮುಟ್ಕೊಳ್ಳಲ್ಲ, ರೇರು ಮುಟ್ಕೊಳ್ಳೋದು. ಅವತ್ತು ಗೌರಿ ಹಬ್ಬಕ್ಕೆ ಹೋದ್ವಲ್ಲ ನಮ್ಮಪ್ಪ ಮನೆಗೆ, ಅವಾಗ ಮುಟ್ಕೊಂಡಿದ್ದೆ. ಇವಾಗ ನೆಕ್ಸ್ಟ್ ಇವಾಗ ಮುಟ್ಕೊಂಡಿದ್ದೀನಿ. ಮುಟ್ಕೊಳ್ತಾ ಇರಲಿಲ್ಲ. ನೆನ್ನೆ ದೇವ್ರಿಗೆ ಪೂಜೆಗೆ ಹೂವು ಬೇಕು ಅಂತ ಹೇಳಿ ಹೂವು ತಗೊಂಡು ಬಂದೆ. ಆವಾಗ ಅವರು ರೆಗ್ಯುಲರಾಗಿ ಒಬ್ಬರ ಹತ್ರನೇ ನಾನು ಹೂವು ತಗೊಳ್ಳೋದು. ಹೂವು ತಗೊಂಡಿದ್ದಕ್ಕೆ ಒಂದು ಮೊಳ ಹೂವು ಫ್ರೀಯಾಗಿ ಕೊಟ್ಟರು. ಅದನ್ನು ಇವತ್ತು ಅದು ಹೆಂಗೋ ದೇವ್ರಿಗೆ ದೀಪ ಹಚ್ಚದ್ನಲ್ಲ, ಹೂವು ಎಲ್ಲ ಹಾಕಿ ದೀಪ ಹಚ್ಚಿದೆ. ಅದಕ್ಕೆ ಹಂಗೆ ನಾನು ತಲೆ ಬಾಚ್ಕೊಂಡು ಮುಟ್ಕೊಂಡೆ. ನಾನು ನೋಡಿ ಈ ಥರ ಜಡೆ ಹಾಕ್ಕೊಂಡಿದ್ದೀನಿ. ನನ್ನ ಮಗಳು ಟ್ಯೂಷನ್ಗೆ ಹೋದ್ಲು. ನನ್ನ ಮಗ ಇವಾಗ ಬರ್ತಾ ಇದ್ದಾನೆ. ಬರ್ತಾನೆ. ನನಗೆ ಸ್ವಲ್ಪ ಬರ್ಗರ್ ತಿನ್ನಬೇಕು ಅನಿಸ್ತು. ನಿನ್ನೆ ಫಲೋಡ ತರಿಸಿದ್ನಲ್ಲ, ಒಂದೇ ತರಿಸ್ದೆ. ನನ್ನ ಫೇವ್ರೇಟ್ ಅಂತ ಹೇಳ್ಬಿಟ್ಟು ಪಿಸ್ತಾದು ಫಲೋಡ ಒಂದೇ ತರಿಸ್ದೆ, ನಾನೊಬ್ಬಳೇ ತಿಂತೀನಿ ಅಂತ. ಆಮೇಲೆ ನೋಡಿದ್ರೆ ಮಕ್ಳಿಗೇನು ಇಷ್ಟ ಆಯಿತು, ನಮ್ಮ ಯಜಮಾನ್ರಿಗೂ ಇಷ್ಟ ಆಯಿತು, ಅವರೇ ತಿಂದ್ಬಿಟ್ರು, ನಾನು ತಿನ್ನಲೇ ಇಲ್ಲ. ಅದಕ್ಕೆ ಇವಾಗ ನಮ್ಮ ಮನೆ ಹತ್ರ ಒಂದು ಅಂಗಡಿ ಇದೆ, ಐಸ್ ಕ್ರೀಮ್ ಅಂಗಡಿ, ಅಲ್ಲಿ ಫಲೋಡ, ಬರ್ಗರು, ಪಿಜ್ಜಾ ಎಲ್ಲ ಸಿಗುತ್ತೆ. ಅಲ್ಲಿ ತಗೊಂಡು ಬಾ ಅಂತ ಹೇಳಿದೆ. ಅದಕ್ಕೆ ಅವನು ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾನೆ ತಗೊಂಡು ಬರೋದಕ್ಕೆ. ಫಲೋಡ ಆಮೇಲೆ ಬರ್ಗರ್ ತರಿಸ್ತಾ ಇದ್ದೀನಿ. ನನ್ನ ಫೇವ್ರೆಟ್ ಫಲೋಡ. ಆದರೆ ಜಾಸ್ತಿ ತಿನ್ನಲ್ಲ ನಾನು. ಯಾವಾಗೋ ರೇರು ತುಂಬ ತಿನ್ನಬೇಕು ಅಂತ ಅನಿಸಿದ್ರೆ ತಿಂತೀನಿ. ಆಲ್ರೆಡಿ ಫಲೋಡ ತಿಂದು ಒಂದು ವರ್ಷ ಮೇಲೇ ಆಯಿತು. ಇಷ್ಟ ಇದ್ರೂ ನಾನು ಯಾವಾಗಂದ್ರೆ ಅವಾಗ ತಿನ್ನಲ್ಲ. ಸ್ವಲ್ಪ ತಿನ್ನಬೇಕು ಅನ್ಸಿದ್ರು ಕಂಟ್ರೋಲ್ ಮಾಡ್ತಾನೇ ಇರ್ತೀನಿ. ಆಮೇಲೆ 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 ನಾಳೆ ನಾಳೆ ಅಂತ ಅಂದ್ಕೊಂಡು ಆ ಥರ ಆಯಿತು. ಅದಕ್ಕೆ ನಿನ್ನೆ ಬಿರಿಯಾನಿ ತರಿಸಿದ್ನಲ್ಲ, ಆವಾಗ ಅದನ್ನು ತರಿಸ್ದೆ. ನಿನ್ನೆ ಬಿರಿಯಾನಿ ಇಲ್ಲಿಂದ ತರಿಸಿದ್ದು ಅಂದರೆ ಇಂಪೀರಿಯರೋ ರೆಸ್ಟೋರೆಂಟ್ ಇದೆಯಲ್ಲ, ಅಲ್ಲಿಂದ ತರಿಸಿದ್ದು. ಕಾಂಬೋ ಅದು ಸಖತ್ತಾಗಿರುತ್ತೆ. ಅದರಲ್ಲಿ ಏನೇನು ಬರುತ್ತೆ ಅಂದರೆ, ನಾನು ತಂದೂರಿ ಬಿರಿಯಾನಿ ತರಿಸಿದ್ದೆ. ತಂದೂರಿ ಬಿರಿಯಾನಿ ಅಂದರೆ ಬಿರಿಯಾನಿ ರೈಸು, ಅದಕ್ಕೆ ತಂದೂರಿ, ಆಮೇಲೆ ಮೊಸರು ಬಜ್ಜಿ, ಪರೋಟ ಎರಡು, ಆಮೇಲೆ ಬಟರ್ ಚಿಕನ್ ಬರುತ್ತೆ. ಈ ಥರ ಕಾಂಬೋ ತರಿಸಿದ್ದೆ ನಾನು. ಬಿರಿಯಾನಿ ಕಾಂಬೋ ಅಂತ ಬರುತ್ತೆ. ಇಂಪೀರಿಯಲ್ ಅದು ಬೇರೆ, ಇಂಪೀರಿಯರು ಅಂತ ಇದು. ಇದು ನನಗೆ ಇಷ್ಟ, ಚೆನ್ನಾಗಿರುತ್ತೆ ಬಿರಿಯಾನಿಯಲ್ಲಿ. ಅದು ಕಾಂಬೋ ತರಿಸಿದ್ದೆ. ನಿನ್ನೆ ಏನು ಮಾಡಿದ್ದು, ನಿನ್ನೆ ಬೆಳಿಗ್ಗೆ ದೋಸೆ ಮಾಡಿದ್ದು, ನೈಟ್ಗೆ ಬಿರಿಯಾನಿನೇ ತರಿಸ್ಬಿಟ್ಟೆ. ಇವತ್ತು ಬೆಳಿಗ್ಗೆ ರೈಸ್ ಬಾತ್ ಮಾಡಿದ್ದೀನಿ. ಹೆಸರುಬೇಳೆ ಹಾಕಿ ರೈಸ್ ಬಾತ್ ಮಾಡಿದ್ದೆ, ಅದನ್ನು ತಿಂದಿದ್ದು. ಇವಾಗೂ ಸ್ವಲ್ಪ ಇದೆ. ಇವಾಗ ನೈಟ್ಗೆ ಏನು ಅಡುಗೆ ಮಾಡಬೇಕು ಅಂತ ನೋಡಬೇಕು. ಒಂಥರ ಕಣ್ಣೆಲ್ಲ ಎಡಿಟ್ ಮಾಡ್ತಾ ಇರ್ತೀನಲ್ವ, ಆಮೇಲೆ ಬೆಳಕು ಫೋನ್ ಜಾಸ್ತಿ ಹೊತ್ತು ನೋಡಬೇಕಲ್ಲ, ಎಡಿಟ್ ಮಾಡಿ ಮಾಡಿ ಫೋನ್ನ ಜಾಸ್ತಿ ಹೊತ್ತು ನೋಡಬೇಕಲ್ಲ, ಇದರಲ್ಲೇ ಫೋನ್ ಕಾಣಿಸುತ್ತೆ. ಫೋನ್ ಜಾಸ್ತಿ ಹೊತ್ತು ನೋಡಬೇಕಲ್ಲ ಎಡಿಟ್ ಮಾಡೋದಕ್ಕೆ, ಅದಕ್ಕೆ ಅಪ್ಲೋಡ್ ಮಾಡೋಕ್ಕೆ, ಎಡಿಟ್ ಮಾಡೋಕ್ಕೆ ಎಲ್ಲ ನೋಡ್ತಾ ಇರಬೇಕು, ವಿಡಿಯೋ ಮಾಡೋವಾಗೂ ನೋಡ್ತಾ ಇರಬೇಕು. ಅದಕ್ಕೆ ಸ್ವಲ್ಪ ಒಂದೇ ಕಡೆ ತಲೆ ನೋವ್ತಾ ಇತ್ತು, ಈ ಕಣ್ಣೆಲ್ಲ ನೋವ್ತಾ ಇತ್ತು. ಅದಕ್ಕೆ ಇದು ಸ್ಪೆಕ್ಸ್ ಹಾಕ್ಕೊಂಡಿದ್ದೆ. ಇದು ಡಾಕ್ಟ್ರು ಕೊಟ್ಟಿರೋದಲ್ಲ, ನಿಮಗೆ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಇದು ಮೀಶೋದಲ್ಲಿ ತಗೊಂಡಿರೋದು. ಬ್ಲೂ ಗ್ಲಾಸ್ ಅದು. ಅದನ್ನು ಹಾಕ್ಕೊಂಡ್ರೆ ಸ್ವಲ್ಪ ತಲೆನೋವು ಕಮ್ಮಿ ಆಗುತ್ತೆ, ಅದಕ್ಕೆ ಅದನ್ನು ತಗೊಂಡೆ. ಆವಾಗ ತಲೆನೋವು ಬಂದರೆ ಮಾತ್ರೆ ನುಂಗೋ ಬದಲು ಗ್ಲಾಸ್ ಹಾಕ್ಕೊಂಡ್ಬಿಡ್ತೀನಿ. ಇವಾಗ ಪೂಜೆ ಮಾಡಾಯಿತು. ಬೆಳಗ್ಗೆನೆ ಸ್ನಾನ ಮಾಡ್ಕೊಂಡಿದ್ದೆ. ತಲೆಗೆ ಎಣ್ಣೆ ಹಾಕ್ಕೊಂಡಿದ್ನಲ್ಲ, ನಿನ್ನೆ ವಿಡಿಯೋದಲ್ಲಿ ಹೇಳಿದ್ನಲ್ಲ ತಲೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ ಅಂತ. ಆಮೇಲೆ ತಲೆನೋವು ಜಾಸ್ತಿ ಆಗಿಬಿಡ್ತು, ಅದಕ್ಕೆ ನಾನು ಸ್ನಾನ ಮಾಡಲೇ ಇಲ್ಲ. ಇವತ್ತು ಬೆಳಿಗ್ಗೆ ಸ್ನಾನ ಮಾಡಿದೆ. ಆಮೇಲೆ ಇವಾಗ ಸಾಯಂಕಾಲ 6 ಗಂಟೆ ಆಯಿತು. ಹಾಗೆ ದೀಪನೂ ಹಚ್ಚಾಯಿತು. ಹೂವು ತೊಗೊಂಡು ಬಂದಿದ್ದೆ. ಹೂವು ರೇಟ್ ಇವಾಗ ಕಮ್ಮಿ ಆಗಿದೆ, ಅದಕ್ಕೆ ಸ್ವಲ್ಪ ಜಾಸ್ತಿ ಹೂವು ತಗೊಂಡು ಬಂದುಬಿಟ್ಟಿದ್ದೀನಿ. ಮತ್ತು ಹಬ್ಬಗಳು ಬಂದರೆ ಮತ್ತೆ ರೇಟ್ ಆಗುತ್ತೆ, ಫ್ರಿಜ್ಜಲ್ಲಿ ಇಟ್ಕೊಬೋದು ಅಂತ ಹೇಳಿ. ವರಲಕ್ಷ್ಮಿ ಹಬ್ಬದಲ್ಲಿ ತಗೊಂಡು ಬಂದಿದ್ದು ಹೂವು ಇಲ್ಲಿ ತನಕ ಬಂತು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದಕ್ಕೆ. ಅದಕ್ಕೆ ಇವಾಗ ಮತ್ತೆ ಒಂದು ಸ್ವಲ್ಪ ಜಾಸ್ತಿನೇ ಹೂವು ತಗೊಂಡು ಬಂದಿದ್ದೀನಿ.
ಆಮೇಲೆ ಕಣಗ್ಲು ಹೂವು ತೊಗೊಂಡು ಬಂದಿದ್ದೆ, ಅದು ನಮ್ಮಮ್ಮ ಫೋಟೋಗೆ ಹಾಕಿದ್ದೀನಿ ನೋಡಿ. ಅದು ನಿನ್ನೆ ಹಾಕಿದ್ದು. ಆ ಫ್ಯಾನು ಸೆಕೆಗೆ ಫ್ಯಾನ್ ಓಡ್ತಾ ಇರುತ್ತಲ್ಲ, ಅದಕ್ಕೆ ಬೇಗ ಬಾಡೋಗ್ಬಿಟ್ಟೈತೆ. ಇವಾಗ ನನ್ನ ಮಗ ಬಂದಮೇಲೆ ಸಾಮಂತಿಗೆ ಹೂವು ತೊಗೊಂಡು ಬಂದಿದ್ದೀನಿ ಕಟ್ಟಿರೋದು, ಅದನ್ನು ಹಾಕಕ್ಕೆ ಹೇಳ್ಬೇಕು. ಅಲ್ಲಿ ನನಗೆ ಎಟ್ಕೋದಿಲ್ಲ, ನನ್ನ ಮಗನೇ ಹಾಕ್ಬೇಕು ಅಲ್ಲಿಗೆ. ನಾನು ದೇವ್ರಿಗೆ ಏನು ಬೇಕೋ ಅಷ್ಟು ಮಾತ್ರ ಹಾಕ್ತೀನಿ. ಮೇಲೆ ಫೋಟೋಗೆಲ್ಲ ನನ್ನ ಮಗನೇ ಹಾಕ್ತಾನೆ, ಅವ್ನು ಬಂದು ಹಾಕ್ಕೊಡ್ಬೇಕು ಅದನ್ನು. ಓಕೆನಾ ಫ್ರೆಂಡ್ಸ್, ಇವಾಗ ಸ್ವಲ್ಪ ಪಾತ್ರೆ ಇದೆ. ನನ್ನ ಮಗ ಬಂದಮೇಲೆ ಆ ಫಲೋಡ ಆಮೇಲೆ ಬರ್ಗರ್ ತಂದಮೇಲೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ನಾನು ಯಾವಾಗಲೂ ಆರ್ಡ್ರ್ ಮಾಡೇನೆ ತರಿಸ್ತೀನಿ. ಪಿಜ್ಜಾ ಹೌಸಲ್ಲಿ ಬರ್ಗರ್ ತರಿಸ್ತೀನಿ. ಆಮೇಲೆ ಫಲೋಡ ಎಲ್ಲ ಇಂಪೀರಿಯರು ಅಲ್ಲಿಂದ ತರಿಸ್ತೀನಿ, ಚೆನ್ನಾಗಿರುತ್ತೆ. ಇದು ಹೊಸ ಅಂಗಡಿ, ನೋಡೋಣ ಅಂತ ಟೇಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ತಗೊಂಡು ಬರೋಕ್ಕೆ ಹೇಳಿದ್ದೀನಿ. ಅವ್ನು ತಗೊಂಡು ಬರ್ತಾನೆ, ತಗೊಂಡು ಬಂದಾಗ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ ನಾನು. ಇವಾಗ ಏನು ಮಾಡೋದು ಅಡುಗೆ? ಅನ್ನ ಇದೆ, ಬೆಳಿಗ್ಗೆ ಮಾಡಿದ ರೈಸ್ ಬಾತ್ ಇದೆ, ಹಾಗಲಕಾಯಿ ಫ್ರೈ ಸ್ವಲ್ಪ ಇದೆ. ಏನೂ ಅಡುಗೆ ಮಾಡೋಂಗಿಲ್ಲ, ಸ್ವಲ್ಪ ಸಾಂಬಾರು ಏನಾದರೂ ಮಾಡಬೇಕು. ನೋಡಿ ಇಲ್ಲೆಲ್ಲ ಕಪ್ಪಗಾಗ್ತೈತೆ. ಮೊದಲು ಈ ಥರ ಕಪ್ಪಗಿರಲಿಲ್ಲ, ಇವಾಗ ಜಾಸ್ತಿ ಫೋನ್ ನೋಡಿ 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 ವಿಡಿಯೋ ಎಡಿಟು ಅದು ಇದು ವಿಡಿಯೋ ಮಾಡೋದು ಅಂತೆಲ್ಲ ನೋಡಿ ನೋಡಿ. ಹಂಗೂ ನಾನು ಫುಲ್ಲು ಬೆಳಕು ಕಮ್ಮಿ ಇಟ್ಕೊಂಡೇ ಮಾಡ್ತೀನಿ, ಆದರೂ ಕಪ್ಪಗಾಗಿದೆ ನೋಡಿ ಸ್ವಲ್ಪ. ಓಕೆ ಫ್ರೆಂಡ್ಸ್, ನನ್ನ ಮಗ ಬಂದಮೇಲೆ ಸಿಗ್ತೀನಿ ನಿಮಗೆ. ನೋಡಿ ಇವಾಗ ನನ್ನ ಮಗ ಬಂದ ಎಲ್ಲ ತಗೊಂಡು. ಬಿಸಿ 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 ಇದೆ ಬರ್ಗರ್. ನನ್ನ ಮಗಳೇ ಇವಾಗ ಟ್ಯೂಷನ್ಗೆ ಹೋಗಿದ್ದಾಳೆ, ಅವಳು ಬರಬೇಕು. ಯಾವ ಥರ ಇದೆ ಅಂತ ಟೇಸ್ಟ್ ಮಾಡಬೇಕು. ಓಪನ್ ಮಾಡಿ ತೋರಿಸ್ತೀನಿ ರೀ. ಅದು ಕೊಡು. ನೋಡಿ ಬರ್ಗರ್, ನಮ್ಮ ಮನೆ ಹತ್ರ ಇರೋ ಅಂಗಡಿ ಇದು. 60 ರುಪೀಸ್, 60 ರೂಪಾಯಿ. ಈ ಥರ ಇದೆ, ಟೇಸ್ಟ್ ಮಾಡಬೇಕು. ಇದ್ರ ಮೇಲೆ ಈರುಳ್ಳಿ ಇಟ್ಟಿದ್ರು, ಈ ಥರ ಈ ಥರ ಇಟ್ಟಿದ್ರು.
ಅದೇ ಬಿದ್ದೋಗ್ಬಾರ್ದು ಒಳಗಡೆ ಕಚ್ಕೊಂಡು.
ನನಗೆ ಈರುಳ್ಳಿ ಇಷ್ಟ ಇಲ್ಲ, ಅದಕ್ಕೆ ತೆಗೆದ್ಬಿಟ್ಟೆ ನಾನು. ಆಮೇಲೆ ಇಲ್ಲಿ ಫಲೋಡ ಓಪನ್ ಮಾಡ್ತಾ ಇದ್ದಾನೆ. ಓಪನ್ ಮಾಡು.
ಇರು, ಇದು ಉಲ್ಟೋತೈತೆ.
ಅವಳದು ಫ್ರಿಜ್ಗೆ ಇಕ್ಕೊಂಬಿಡು. ಸ್ಪೂನ್ ಐತಾ ಅದ್ರಾಗ?
ಸ್ಪೂನ್ ಮನೇಲಿ ಸ್ಟೀಲ್ ಸ್ಪೂನ್ ಐತೆ ಅಂದ್ರು. ಸ್ಪೂನ್ ಖಾಲಿ ಆಗೋ ಥರ ಕೇಳಬೇಕು ಅಂದ್ರು.
ನೋಡಿ ಇವಾಗ ಎಲ್ಲ ತಿನ್ನೋದು ಇವಾಗ.
ಈಗ ಹೆಂಗಿದೆ ಅಂತ ಸೇಮ್ ಅದೇ ಥರ ಎಲ್ಲ ಹಾಕಿರಂಗ್ರೆ. ಚೆನ್ನಾಯ್ತು ಫಲೋಡ. ಇವಾಗ ಬರ್ಗರ್ ಟೇಸ್ಟ್ ಮಾಡೋದು.
ಹ್ಞೂ ಹ್ಞೂ.
ಹ್ಞೂ.
ಇದು ಬರ್ತಾನೆ ಇಲ್ಲ ಇದು.
ಇದು 60 ರೂಪಾಯಿ ಬರ್ಗರು, ಇದು 100 ರೂಪಾಯಿ ಫಲೋಡ. ಇಲ್ಲಿ ನಮ್ಮನೆ ಹತ್ರ ಪಿಜ್ಜಾ ಹೌಸಲ್ಲಿ ನಾನು ತರಿಸೋದು 90 ರುಪೀಸು, ಫಲೋಡ ನಿನ್ನೆ ತರಿಸಿದ್ದು 120 ರುಪೀಸು. ಪಿಜ್ಜಾ ಹೌಸಲ್ಲೇ ಚೆನ್ನಾಗಿರುತ್ತೆ. ಇದು ಎಮರ್ಜೆನ್ಸಿಗೆ ತಿನ್ಬೋದು ಅಷ್ಟೆ.
ಅವ್ರನ್ನೇ ಕರ್ಕೊಂಬಿಡು. ಏನೋ ಈ ಬ್ರೆಡ್ ಸಾರು.
ಅದು ನಿನ್ನೆ ತರಿಸಿದ್ದು ಪಿಸ್ತಾದು. ಇದು 3 ಫ್ಲೇವರ್, ಸ್ಟ್ರಾಬೆರಿ, ವೆನಿಲಾ, ಇನ್ನೊಂದು ಯಾವುದು? ಕೆಚಪ್ ಹಾಕೊ, ಕೆಚಪ್ ಹಾಕೊಟ್ಟವ್ರೆ. ಏನು ಅನ್ನ ಸಾರು ತಿಂದಂಗೆ ತಿಂತಾಯಿದ್ಯಾ?
ಹ್ಞೂ, ಸಕ್ಕತ್ತು.
ಏನು?
ಹೌ.
ಹಾಂ.
ಹಲೋ.
ಇವಾಗ ಹೋಯ್ತೆ ತಿನ್ನು.
ಚೆನ್ನಾಗಿ ಬರ್ಗರ್.
ಬರ್ಗರೆಲ್ಲ ತರಿಸ್ಕೊಂಡು ತಿಂದಾದಮೇಲೆ ನೈಟ್ಗೆ ಅಡುಗೆ ಮಾಡಿದೆ. ಹುಳ್ಳಿಕಾಯಿ ಹೆಸ್ರು ಕಾಳು ಹಾಕಿ ಬಸ್ಸಾರು ಮಾಡಿಬಿಟ್ಟೆ. ನನ್ನ ಫೇವ್ರೆಟ್ ಇವತ್ತು ಬಸ್ಸಾರು ಮಾಡಿದ್ದೀನಿ ನೋಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಓಕೆನಾ ಫ್ರೆಂಡ್ಸ್, ಬಾಯ್ ಬಾಯ್.